ಇವತ್ತು ಇಲ್ಲಿ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಆದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಾಗಡಿ ಪಟ್ಟಣದ ಸಾರ್ವಜನಿಕರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ಅವರು ಮುಂದಿನ ದಿವಸದಲ್ಲಿ ಪ್ರತಿ ವರ್ಷ ಕೂಡ ಮಾಡೋಣ ಇದನ್ನ, ಬರೀ ಇದು ಒಂದು ವರ್ಷಕ್ಕೆ ಸೀಮಿತ ಅಲ್ಲ ಇದು. ನಮ್ಮ ಗುರುರಾಜ್ ಹೊಸಕೋಟೆರವರು ಬಂದು, ಶಶಿಧರ್ ಕೋಟೆರವರು ಬಂದು ಬಹಳ ಅದ್ಭುತವಾಗಿ ರಂಜಿಸಿದ್ರು. ಅಂದ್ರೆ ಇನ್ನು ಸ್ವಲ್ಪ ನೀವು ಬೇಗ ಬಂದು ಮಾಡ್ಬೇಕಾಯ್ತು, ಇನ್ನೂ ಚೆನ್ನಾಗಿರೋ ಕಾರ್ಯಕ್ರಮ ಬೇಗ ಬಂದಿದ್ರೆ. ಮುಂದಿನ ಬಾರಿನೂ ಕೂಡ ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು, ನಾವು ಯಾವಾಗಲೂ ಕೂಡ ನಾವು ಅಪೇಕ್ಷೆ ಪಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತೇ ನೀವು ನೋಟ್ ಮಾಡ್ಕೋಬೇಕು. ಮುಂದಿನ ಶಿವರಾತ್ರಿಗೂ ಕೂಡ ಇಲ್ಲಿ ಕಾರ್ಯಕ್ರಮವನ್ನು ನಮಗೆ ಕೊಡಬೇಕು ನೀವು ಅಂತಕ್ಕಂಥದ್ದನ್ನ ಹೇಳ್ತಾ, ಉತ್ತಮವಾದಂಥ ಕಾರ್ಯಕ್ರಮ. ಇದಕ್ಕೆ ಮುಂಚೆ ಬಹಳ ಸಂಗೀತ ರಸಂಜೆ ಕಾರ್ಯಕ್ರಮವನ್ನು ಕೂಡ ಬಹಳ ಚೆನ್ನಾಗಿತ್ತು. ಬಹಳ ಸಚಿನ್ ಅವರ ತಂಡದಿಂದ ಬಹಳ ಚೆನ್ನಾಗಿ ಮೂಡಿಬಂತು. ಪ್ರತಿ ವರ್ಷ ಕೂಡ ಮಾಡೋಣ. ಇದು ಸಾರ್ವಜನಿಕರಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥದ್ದು. ಭಗವಂತನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು. ಎಲ್ಲೋ ಕೂತ್ಕೊಂಡು ಜಾಗರಣೆ ಮಾಡ್ಲಿಕ್ಕೆ ಆಗಲ್ಲ. ಇಂಥ ಕಾರ್ಯಕ್ರಮದಲ್ಲಿ ಕೂತ್ಕೊಂಡ್ರೆ ಅನೇಕ ಜನ ಜಾಗರಣೆ ಮಾಡ್ತಾರೆ. ಜಾಗರಣೆ ಮಾಡ್ತಕ್ಕಂಥವ್ರಿಗೆ ಇದೊಂದು ಅವಕಾಶವನ್ನು ನಾವು ಕಲ್ಪಿಸ್ಕೊಟ್ಟಂಗೆ ಆಗ್ತದೆ ಅಂತಕ್ಕಂಥದ್ದನ್ನ. ಅದೇ ಇನ್ನು ವಿಭಿನ್ನವಾದಂಥ ರೀತಿಯಲ್ಲಿ ಮಾಡೋಣ. ಇದು ಮೊದಲನೇ ಕಾರ್ಯಕ್ರಮ ಆದ್ರಿಂದ ಅರ್ಜೆಂಟ್ ಅರ್ಜೆಂಟ್ ಆಯ್ತು ಸ್ವಲ್ಪ. ಅದರಿಂದ ಮುಂದಿನ ಇನ್ನ ಬೇರೆ ಬೇರೆ ರೀತಿಯಲ್ಲಿ ವಿಭಿನ್ನವಾಗಿ ಪೂರ್ತಿ ರಾತ್ರಿ ನಗೆ ಹಬ್ಬ ಎಲ್ಲ ಸೇರಿ ವಿಶೇಷವಾದಂಥ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತಕ್ಕಂಥದ್ದನ್ನು ಹೇಳಿ, ಇವತ್ತು ಏನು ತಾವೆಲ್ಲರೂ ಕೂಡ ಯಾರು ಪಾಲ್ಗೊಂಡಿದ್ರ ದಯಮಾನದಂತ.